ಪರಮ ಪೂಜ್ಯ ಶ್ರೀ ಮಾಧವಾನಂದ ಪ್ರಭುಜಿಗಳ ದಿವ್ಯ ಚರಣಾಂಗಗಳಲ್ಲಿ ಕೋಟಿ ದಂಡವತ ಪ್ರಣಾಮಗಳನ್ನು ಸಲ್ಲಿಸಿ, ಅಮದಾಪುರ ಸುಕ್ಷೇತ್ರ ಎನಿಸಿಕೊಂಡಂತ ಬಾಳುಮಾಮ ಅವರ ಕರ್ತೃ ಗದ್ದಿಗೆಗೆ ದೀರ್ಘ ದಂಡವತ ಪ್ರಣಾಮಗಳನ್ನು ಸಲ್ಲಿಸಿ, ಅದರಂತೆ ಇಲ್ಲಿ ಮಹಾರಾಜರ ಅವರ ಹೆಸರು ನಮಗೂ ಯಾರು ಸುರೇಶ್ ಮಹಾರಾಜರ ಅವರ ಅವರ ಪಾದಕ್ಕೂ ವಂದಿಸಿ, ಹಾಗೆ ಎಡಕ ಬಳಕ ಕುಳಿತಂತ ಶಿವಶರಣರಿಗೂ ನಮಸ್ಕರಿಸಿ, ಹಾಗೆ ಎದುರುಗಡೆ ಕುಳಿತಂತ ನನ್ನ ತಾಯಿ ಹಾಗೂ ನನ್ನ ತಂದೆ ಸ್ವರೂಪಿಯಾಗಿರ್ತಕ್ಕಂಥ ಎಲ್ಲರಿಗೂ ಅನೇಕ ಅನೇಕ ವಂದನೆಗಳು. ಪರೋಪಕಾರಂ ಪುಣ್ಯಾಯ ಪಾಪಾಯ ಪರಪೀಡನಂ. ಮನುಷ್ಯನ ಜನ್ಮ ಎತ್ತಿ ಬರುವುದು ಬಹಳ ದುರ್ಲಭ. ಏನೋ ಏನೋ ಮನುಷ್ಯನ ಜನ್ಮ ಅಪರೂಪವಾಗಿ ನಮ್ಮ ಮನುಷ್ಯನ ಜನ್ಮ ಎತ್ತಿ ಬಂದೈತಿ. ಆ ಮನುಷ್ಯನ ಜನ್ಮವನ್ನ ಹಾಳು ಮಾಡ್ಕೋಬಾರ್ದು, ಹಾಳು ಮಾಡ್ಕೋಬಾರ್ದು. ಅದಕ್ಕ ವೇದವ್ಯಾಸರು ಏನ್ ಹೇಳ್ತಾರಪ್ಪ ಅಂತಂದ್ರ, ಪರೋಪಕಾರಂ ಪುಣ್ಯಾಯ ಪಾಪಾಯ ಪರಪೀಡನಂ. ಪರ ಉಪಕಾರ ಮಾಡುವುದನ್ನ ಮನುಷ್ಯನ ಧರ್ಮ ಐತಿ. ಈ ಮನುಷ್ಯನ ಜನ್ಮ ಎದಕ್ಕೆ ಬಂದೈತಿಪ್ಪ ಅಂತಂದ್ರ, ಪುನರ ಮತ್ತೊಂದು ಜನ್ಮವನ್ನ ಎತ್ತಿ ಬರಬಾರ್ದು, ಮತ್ತ ಪುನಃ ಪುನಃ ಮನುಷ್ಯನ ಜನ್ಮವನ್ನ ಎತ್ತಿ ಬರಬೇಕು. ಮತ್ತ ಸುಖ ಪಡ್ಕೊಳ್ಳೋದ್ರ ಸಲುವಾಗಿ ಈ ಮನುಷ್ಯನ ಜನ್ಮ ಬಂದೈತಿ. ಪಾಪ ಅನುಗುಣದಿಂದ ಗಿಡ ಮರ ಕ್ರಿಮಿಗಳ ರೂಪಾಗಿ, ಕೀಟ ಪತಂಗಾದಿಯಾಗಿ, ಆ ಪಕ್ಷಿ ಕುಲವಾಗಿ, ಮೇಲು ಪಶುವಾಗಿ ಬಹುಬಾಧ್ಯ ಗೆಲಸಿ ನಿದ್ರೆ ಬಾರದೆನ್ನ ಪರಿಭವ ದುಃಖ. ಎಷ್ಟೋ ಜನ್ಮಗಳ ದನ ಕರ ಹುಲಿ ಕಡ್ಡಿ ನರಿ ಎಂಬತ್ನಾಲ್ಕು ಲಕ್ಷ ಯೋನಿ ಒಳಗ ಎಷ್ಟು ದುಃಖವನ್ನ ಅನುಭವಿಸೈತಿ ಮನುಷ್ಯ, ಲೆಕ್ಕಿಲ್ಲದಷ್ಟು ದುಃಖನ ಅನುಭವಿಸೈತಿ. ಅನುಭವಿಸಿ ಆ ಜನ್ಮದೊಳಗೆ ಎಷ್ಟು ನಾವು ನಾಮಸ್ಮರಣೆ ಮಾಡಿದೀವಪ್ಪ ಅಂತಂದ್ರ, ಏ ಪರಮಾತ್ಮ, ಇನ್ನ ಈ ಜನ್ಮಗಳನ್ನ ಸಾಕು ನನಗ, ಇನ್ನು ಮುಂದಿನ ಜನ್ಮ ಮನುಷ್ಯನ ಜನ್ಮವನ್ನು ಕೊಡು, ಸದಾಕಾಲ ನಿನ್ನ ನಾಮಸ್ಮರಣೆಯನ್ನ ಮಾಡಿ ಇನ್ನು ಪುನರ್ ಈ ಜನ್ಮಗಳನ್ನ ಬರಲಾರದಂಗ ಸದಾಕಾಲ ನಿನ್ನ ಸೇವೆ ಮಾಡ್ತಾನ ತಂದ ಕಶಿಂದ ಪ್ರಾರ್ಥನಾ ಮಾಡಿ ಆ ಪುಣ್ಯದ ಫಲದಿಂದನ ಈ ಮನುಷ್ಯನ ಜನ್ಮ ಬಂದೈತಿ.
ಆ ಮನುಷ್ಯನ ಜನ್ಮ ಬಂದೈತಿ, ಅದನ್ನ ನಾವು ಏನ್ ಮಾಡಾಕತ್ತಿದೀವಪ್ಪ ಅಂತಂದ್ರ ಮರ್ತ ಕಸಿಂದ ನಾವು ಏನ್ ಮಾಡ್ತೀವಿ, ಮತ್ತ ಪಾಪ ಕರ್ಮಗಳನ್ನ ಮಾಡಾಕತ್ತಿದ್ವಿ. ಮತ್ತ ಪಾಪ ಕರ್ಮಗಳನ್ನ ಮಾಡಿ ಕಸಿಂದ ನಾವು ಪಾಪ ಕರ್ಮಗಳನ್ನ ಮಾಡಿದ್ರೆ ಏನಾಗ್ತೈತಿ? ಪರೋಪಕಾರಂ ಪುಣ್ಯಾಯ, ಪರ ಉಪಕಾರಕ್ಕಾಗಿ ಈ ಮನುಷ್ಯನ ಜನ್ಮವನ್ನ ತೆಗೆದಿವು, ಮತ್ತ ಮುಂದಿನ ಜನ್ಮ ಮನುಷ್ಯನ ಜನ್ಮ ಬರ್ತೈತಿ. ಪರಪೀಡಕ್ಕಾಗಿ ಈ ಜನ್ಮವನ್ನ ತೆಗೆದಿವಿ ಅಂದ್ರ ಈಗ ನೋಡ್ರಿ, ಪರೋಪಕಾರ ಏನ್ ಚಲೋ ಮನುಷ್ಯ ಇದ್ದಪ್ಪ, ಏನ್ ಒಳ್ಳೆಯ ಇದ್ದಪ್ಪ, ಪರೋಪಕಾರ ಇದ್ದ, ದಾನ ಧರ್ಮಗಳನ್ನ ಮಾಡ್ತಿದ್ದ, ಯಾರಿಗೆ ಕೆಟ್ಟದ್ದನ್ನು ಮಾಡಿದ್ದಿಲ್ಲ, ಎಲ್ಲರಿಗೆ ಒಳಿತನ ಮಾಡ್ಕೋತ ಬಂದ ಅಂತ ಮನುಷ್ಯ ಆಗಿ ಹುಟ್ಟಿ ಬರುದು ಬಹಳ ದುರ್ಲಭ. ಅವೇನು ಮನುಷ್ಯ ಅಲ್ಲಪ್ಪ ದೇವ್ರಿದ್ದ ಅನ್ನೋದು ಮಾತ ಅದ ಐತಿ. ಅದೇ ಪರೋಪಕಾರ, ಅದೇ ಪುಣ್ಯ ಅಂತ. ಪ ಪರಪೀಡನಂ ಅಂದ್ರ ಯಾನಪ್ಪ ಮನುಷ್ಯ ನಮ್ಮನ ಇರೋ ತನಕ ಜೀವ ಅರದ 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 ತಿಂದ, ಏನ್ ಕಾಡ್ದ ಏನ್ ಕಾಡ್ದ, ಹೇ ಹೇ ನಾವು ಉಣಗೋಟಿಲ್ಲ ಅನ್ನೋದನ್ನ ಅದ ಪರಪೀಡನ್. ಇರೋ ತನಕನೂ ಚಲೋ ಮಾಡಂಗಿಲ್ಲ, ಸತ್ ಬಳಕ್ ಹೆಂಗ ಆ ಮನುಷ್ಯಗೆ ಸುಖ ಸಿಗ್ತೈತ್ರಿ? ಅದಕ್ಕೆ ಸುಖ ಸಿಗಂಗಿಲ್ಲ. ಅದಕ್ಕೆ ನಾವು ಮನುಷ್ಯನ ಜನ್ಮ ಏನೋ ಏನೋ ನಮಗ್ ಸಿಕ್ಕೈತಿ, ಇದನ್ನ ಹಾಳು ಮಾಡ್ಕೋಬಾರ್ದು. ಸದಾ ಕಾಲ ಹರಪೂಜೆ ಗುರು ಸೇವೆ ವರ ಪುಣ್ಯವಿಲ್ಲದೆ ಬರಿದೆ ಸುಖ ಭೋಗ ದೊರಕುವುದುಂಟೆ ಆತ್ಮ. ಎಷ್ಟು ಚಂದ ಹೇಳಿದಾರ ನೋಡ್ರಿ. ಹರಪೂಜೆ ಗುರು ಸೇವೆ ವರ ಪುಣ್ಯವಿಲ್ಲದೆ ಬರಿದೆ ಸುಖ ಭೋಗ ದೊರಕುವುದುಂಟೆ. ನೋಡ್ರಿ, ಪೂಜೆ ಪುನಸ್ಕಾರ ಮಾಡಲ್ದ ಪುಣ್ಯ ಸಿಗಂದ್ರ ಸಿಗ್ತೈತೇನ್ರಿ? ಮನ್ಯಾಗ ಕೂತ್ರ ಸಿಗ್ತೈತೇನ್ರಿ? ಗುರು ಸೇವೆ ಇಂಥ ಮಹಾತ್ಮರ ಸೇವೆಗಳನ್ನ ಮಾಡ್ಬೇಕು. ಅವ್ರ ಗುರುಗಳು ಹೇಳಿದ ಕೇಳ್ಕೋಬೇಕು, ಅವ್ರು ಹೇಳಿದಂಗ ನಡಿಬೇಕು. ಅವ್ರ ಸೇವಾ ಮಾಡಿದ್ರ ಪುಣ್ಯ ಸಿಗ್ತೈತಿ. ಮತ್ ನಾವ್ ಮನ್ಯಾಗ ಕೂತ್ ಕಸಿಂದ ನಾವ್ ಯಾನು ದೇವ್ರ ಪೂಜೆನೂ ಮಾಡಂಗಿಲ್ಲ, ಇಲ್ಲಿ ಇಂಥ ಸತ್ಸಂಗದಕ್ಕೂ ಬರಂಗಿಲ್ಲ ಅಂದ್ರೆ ಹೆಂಗ್ ಪುಣ್ಯ ಸಿಗ್ತೈತ್ರಿ? ಹರ ಪೂಜೆ ಗುರು ಸೇವೆ ವರ ಪುಣ್ಯ. ಆ ಗುರುಗಳದ ವರಗಳನ್ನ ಪಡ್ಕೊಂಡ ಕಸಿಂದ ಆ ಆ ಗುರುಗಳದ ಸೇವೆಗೆ ಪಾತ್ರರಾಗಿ ಆಶೀರ್ವಾದ ತಗೊಂಡಿವಂದ್ರ ವರ ಪುಣ್ಯ ಬರಿದೆ ಸುಖ ಭೋಗ ದೊರಕುವುದುಂಟೆ. ಆ ಪುಣ್ಯ ಪ್ರಾಪ್ತಿ ಮಾಡಲ್ದ ನಮಗ್ ಸುಖ ಆಗು ಸುಖ ಆಗು ಅಂದ್ರ ಮನ್ಯಾಗ ಕೂತ್ರ ಸುಖ ಆಗ್ತೈತೇನ? ಆಗಂಗಿಲ್ಲ. ಹಣವಿದ್ದಾಗಲೇ ಭಕ್ತಿ, ನೆನವಿದ್ದಾಗಲೇ ಸೇವೆ, ಗುಣವಿದ್ದಾಗಲೇ ಮಾಡಿ ಮುಕ್ತಿ ಪಡೆ ಆತ್ಮ. ಹಣ ಇದ್ದಾಗ ನಿಮ್ಮಲ್ಲಿ ಹಣ ಇತ್ತ ತಿಳ್ಕೊರ್ ನೀವು, ನಿಮಗ್ ಮಾಡ್ಬೇಕನ್ನಿಸ್ತತ್ ತಿಳ್ಕೊರ್ ನೀವು, ದಾನ ಧರ್ಮಾದಿಗಳನ್ನ ಮಾಡ್ಬೇಕಂತ ಅನಿಸ್ತದ. ಇಂಥ ಸತ್ಸಂಗ ಕಾರ್ಯಗಳನ್ನ, ಇಂಥ ಮಹಾತ್ಮರನ್ನ ಕರೆಸಿ ಇಂಥ ಪುಣ್ಯ ಕೆಲಸಗಳನ್ನ ಮಾಡ್ಬೇಕು. ಇಲ್ಲಿ ದಾನ ಧರ್ಮಗಳಾದಿಗಳನ್ನ ಮಾಡ್ಬೇಕು. ಇಲ್ಲಿ ಸತ್ಸಂಗದೊಳಗ ಸೇವೆಗಳನ್ನು ಸಲ್ಲಿಸ್ಬೇಕು. ಈ ಹಣವನ್ನು ಸಲ್ಲಿಸಬೇಕು. ಹಣವಿದ್ದಾಗಲೇ ಭಕ್ತಿ ಅಂದ್ರೆ ರೊಕ್ಕ ಇರೋ ತನಕ ಕಿಶ ಮುಚ್ಚಿ ಇಟ್ಕೊಂಡ್ ಇಟ್ಕೊಂಡ್ ಯಾನ್ ಮಾಡಿದ್ರಿ ಅದನ್ನ ಬಿಟ್ಟ ಹೋಗೋದೈತಿ. ಹಣವಿದ್ದಾಗಲೇ ಭಕ್ತಿ, ನೆನವಿದ್ದಾಗಲೇ ಸೇವೆ. ನೆನವಿದ್ದಾಗಲೇ ಅಂದ್ರ ನಿನಗ್ ಮಾಡ್ಬೇಕನಿಸ್ತಂದ್ರ ತಡ ಮಾಡಬೇಡ.
ಅದ ಕ್ಷಣಕ್ಕನ ದಾನ ಧರ್ಮಾದಿಗಳನ್ನ ಮಾಡ, ಪುಣ್ಯ ಕಾರ್ಯಗಳನ್ನ ಮಾಡ. ಇಲ್ಲಿ ಸತ್ಸಂಗಕ್ಕಾಗಿ ಹಣ ಕೊಡ್ಬೇಕಂದ್ರೆ ಕೊಟ್ಟ ಬಿಡು, ತಡ ಮಾಡಬೇಡ. ಮುಂದೆ ನಿನ್ನ ಮನಸ್ಸ ಸ್ಥಿರ ಉಳಿತೈತೆ ಅನ್ನೋ ಅನ್ನೋದು ಗೊತ್ತಿಲ್ಲ. ಅದಕ್ಕೆ ಹಣವಿದ್ದಾಗಲೇ ಭಕ್ತಿ, ನೆನವಿದ್ದಾಗಲೇ ಸೇವೆ, ಗುಣವಿದ್ದಾಗಲೇ. ನೋಡ್ರಿ, ಗುಣ ಅಂದ್ರ ನಿಮ್ಮಲ್ಲಿ ಎಲ್ಲಾ ಕಾಲ ಕೈಯ ತಲಿ ಎಲ್ಲಾ ಸದೃಢ ಇದ್ದಾಗ ಇಂಥ ಸತ್ಸಂಗಗಳನ್ನ ಕೇಳುದ್ರಿ. ಯಾರ ಸತ್ಸಂಗ ಬರ್ತೀರಿ, ಈಗ ನನಗೆ ಸೌಡ್ ಆಗಂಗಿಲ್ರಿ, ಇನ್ನ ಮುಂದೆ ಐತಿರ್ಲ ಟೈಮ್, ಇನ್ನ ವಯಸ್ಸ ಈಗ ಐತಿ, ಇನ್ನ ಮುಂದೆ ಆ ಮುಂದೆ ಮುದುಕಿ ಆಗೋಣ, ಕಣ್ಣು ಕಾಣಲ್ದಾಗೋಣ, ಅವಾಗ ಹೆಂಗ್ ಬರ್ತೈತ್ರಿ? ಅವಾಗ ಮಾಡ್ಲಾಕ ಬರ್ತೈತಿ ಅನ್ರಿ. ಹಣವಿದ್ದಾಗಲೇ ಭಕ್ತಿ, ನೆನವಿದ್ದಾಗಲೇ ಸೇವೆ, ಗುಣವಿದ್ದಾಗಲೇ ನಿಮ್ಮಲ್ಲಿ ಎಲ್ಲಾ ಚೊಕ್ಕ ಸದೃಢ ಇದ್ದಾಗ ಇಂಥ ದಾನ ಧರ್ಮ, ಇಂಥ ಪುಣ್ಯದ ಕೆಲಸ, ಹಿಂಗ ಸತ್ಸಂಗಗಳನ್ನ ಭಾಗವಹಿಸಿಕೆಸಿಂದ ಪುಣ್ಯ ಪ್ರಾಪ್ತಿ ಮಾಡ್ಕೊಳ್ಳೋದೈತಿ. ಆ ಹಣ ಗುಣವಿದ್ದಾಗಲೇ ಮಾಡಿ ಮುಕ್ತಿ ಪಡೆ ಆತ್ಮ. ಮುಕ್ತಿ ಅಂದ್ರೆ ಏನ್ರಿ? ಇಂಥ ಶಿವಶರಣರ ನುಡಿಗಳನ್ನ ಕೇಳ್ಬೇಕು, ಹಿತ ನುಡಿಗಳನ್ನ ಕೇಳ್ಬೇಕು. ಇಲ್ಲಿ ಅವ್ರು ಹೇಳ್ತಾರ ದಾನ ಧರ್ಮಾದಿಗಳು ಮಾಡೋದ್ರಿಂದ ಯಾವ ಪುಣ್ಯ ಆಗ್ತೈತಿ, ಮತ್ತ ಇಂಥ ಇದನ್ನ ಮಾಡೋದ್ರಿಂದ ಏನಾಗ್ತೈತಿ ಅಂತ ಹೇಳ್ಯಾರ. ಒಣ ಮಾತಾಡಿದರಿಲ್ಲ ಕ್ಷಣ ಹರಿದು ಹೋಗುವುದೇ, ತ್ರಿನಯನ ಒಲಿಸುವುದು ಬಹು ಕರಕಷ್ಟಕದ ಆತ್ಮ. ಒಣ ಮಾತಾಡಿದ ಮನ್ಯಾಗ ಕೂತ್ ಒಣದ ಮಾತಾಡುದ, ಕಾಗಿ ಆತು, ಗುಬ್ಬೆ ಆತು, ಹಾಗಲಾತು, ಕುಂಬಳಾಯ್ತು. ಒಣ ಮಾತಾಡಿದರಿಲ್ಲ ಕ್ಷಣ ಹರಿದು ಹೋಗುವುದು. ಈ ಟೈಮ್ ಆಟ್ ಹೊಂಟು ಹೋಗ್ತೈತಿ. ಈ ಮನುಷ್ಯನ ಜನ್ಮ ಹೊಂಟು ಹೋಗ್ತೈತಿ. ಇದು ಸ್ಥಿರವಾಗಿರಾಕ್ ಬಂದಿಲ್ಲ, ಒಂದು ಸಾವಿರ ವರ್ಷ ಬದುಕಾಕ್ ಬಂದಿಲ್ಲ. ಮನುಷ್ಯನ ಭವಿಷ್ಯ ಎಟ್ರಿ ನೋಡ್ರಿ, ತಿಳಿಲಾಕ ಇಪ್ಪತ್ತು ವರ್ಷ ಬೇಕ. ಹಾಂಗ ಹಿಂಗ್ ಮಾಡೋದ್ರಾಗನ ಸಂಸಾರನ ನಲ್ವತ್ತು ವರ್ಷ ಬೇಕ್ರಿ. ಹಾಂಗೆ ಆಗತ್ತೈತ್ರಿ, ಕೈಯ ಕಾಲ ವಂಕ ಆಗಿ ಬಿಡ್ತಾವ್ರ. ಹಾ ಹೆಂಗಾಗುದ್ರಿ? ಒಣ ಮಾತಾಡಿದರಿಲ್ಲ ಕ್ಷಣ ಹರಿದು ಹೋಗುವುದೇ, ತ್ರಿನಯನ ಒಲಿಸುವುದು ಬಲು ಕಷ್ಟಕ ಆತ್ಮ. ಆ ಪರಮಾತ್ಮನ ಒಲಿಸುವುದು ಅಟ್ಟ ಸಸಾರಿಲ್ಲ. ಎಲ್ಲಾ ಕಾಲ ಕೈಯ ಕಣ್ಣ ಎಲ್ಲ ಸದೃಢ ಇದ್ದಾಗನ ಆ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡ, ಜಪತ ಜಪತಪಾದಿಗಳನ್ನ ಮಾಡ, ಆ ಪರಮಾತ್ಮನ ಒಲಸ್. ಅದನ್ನು ಬಿಟ್ಟಿದೀವಿ ಒಣ ಮಾತಾಡ್ಕೋತ ಅದಾತು ಇದಾತು, ಹಿಂಗಿಲ್ಲ ಹಿಂಗಿಲ್ಲ ಆತನ. ಅದಕ್ಕ ಇನ್ನೊಂದು ಮಾತು ಹೇಳ್ತಾನ. ನಮ್ರ ಟೈಮ್ ನೋಡ್ತೇನ್ರಿ.
ಅದು ಬರೋಬ್ಬರಿ ಕರೆಕ್ಟ್ ಹೇಳದೈತ್ರಿ ಅದು.
ಒಣ ಮಾತಾಡಿದ ನೋಡ್ರಿ, ಹಿಂದು ಮಾಡಿದ ಪುಣ್ಯವನ್ನು ಮುಂದುಂಡಿಡಬೇಕು. ಹಿಂದು ಮಾಡಿದ ಪುಣ್ಯವನ್ನು ಮುಂದುಂಡಿಡಬೇಕು. ಇಂದು ಮಾಡಿದ ಪುಣ್ಯವನ್ನು ಆ ಹಿಂದು ಮಾಡಿದ ಪುಣ್ಯವನ್ನು ಇಂದುಂಡಿಡಬೇಕು. ಇಂದು ಮಾಡಿದ ಪುಣ್ಯವನ್ನು ಮುಂದುಂಡಿಡಬೇಕು. ಬಂಧನವೇಕಿದಕ್ಕೆ ಇಂದೂ ಧರಣ ಆಣೆಯಾಗಿ ಸಂದೇಹ ಇಲ್ಲವೋ ತಿಳಿಕಂಡ್ಯ ಆತ್ಮ.
ನೋಡ್ರಿ, ನೀವು ಹಿಂದ ಮಾಡಿದಂತ ಪುಣ್ಯದ ಫಲ ಇತ್ತು ಅಂದ್ರೆ ಈಗ ನಿನ ನಿಮಗ ಸುಖ ಸಿಗ್ತೈತಿ. ಮಕ್ಕಳು ಒಳ್ಳೆಯವ್ರ ಗಂಟು ಬೀಳ್ತಾರ, ಸಸ್ತ್ಯಾರ ಒಳ್ಳೇದವ್ರ ಗಂಟು ಬೀಳ್ತಾರ, ಗಂಡ ಒಳ್ಳೇದವ್ ಗಂಟು ಬೀಳ್ತಾನ, ಎಲ್ಲಾ ಚೊಕ್ಕ ಸುಳ್ಳಿತ್ ಮಾ ಸಿಗ್ತೈತಿ. ಹಿಂದು ಮಾಡಿದ ಸುಕ್ರೀತ ಪುಣ್ಯ ಇದ್ರ ಮಾತ್ರ ಇದೆಲ್ಲ ಚಲೋ ಉಳಿತೈತಿ. ಇಂದು ಸುಖ ಉಣಬೇಕು. ಇಂದು ಅಂತ ಹಿಂದ ನಾ ಕೆಟ್ಟ ಮಾಡಿನೋ ಚಲೋ ಮಾಡಿನೋ ನನಗೆ ಗೊತ್ತಿಲ್ಲ, ಈಗ ಕಾಡಾಕತ್ತೈತೆ ತಿಳ್ಕೊರ್ನು, ಅಂದ್ ಮುಂದೆ ಕೆಟ್ಟದ ಕೆಲಸನ ಮಾಡ್ದ ಇಲ್ಲ. ಇಂದು ಮಾಡಿದ ಪುಣ್ಯವನ್ನು ಮುಂದುಂಡಿಡಬೇಕು. ಅದು ಹಿಂದ ಆದದ ತಿಳಿಲಾರಕ್ಕ ನಾವು ಏನ ಮಾಡಿದ್ವಿ ಏನ ಮಾಡಿ ಇನ್ನು ನಾವು ಏನ್ ಮಾಡ್ಬೇಕಪ್ಪ ಅಂತಂದ್ರ ಪುಣ್ಯಾದಿಗಳನ್ನ ಮಾಡ್ಬೇಕು, ಪೂಜಾದಿಗಳನ್ನ ಮಾಡ್ಬೇಕು, ಇಂಥ ಸಂತರು ಮಹಾತ್ಮರ ದರ್ಶನಗಳನ್ನು ಮಾಡ್ಬೇಕು. ಅವರಲ್ಲಿ ಹೇಳಿದಂತ ಕಾಯ ವಾಚ ಮನಸ ಆ ಪರಮಾತ್ಮಲ್ಲಿ ಶ್ರದ್ಧಾ ಭಕ್ತಿ ಇಡ್ಬೇಕು. ಭಕ್ತಿ ಇಟ್ಟು ನೀವು ಮಾಡ್ರೆ ಈ ಪುಣ್ಯವನ್ನು ಮತ್ತೆ ಮುಂದಿನ ಜನ್ಮದಾಗ ನಿಮಗೆ ಸಿಗ್ತೈತಿ, ಅಥವಾ ಈ ಮಾಡಿದ ಪುಣ್ಯ ನಿಮ್ಮ ಮಕ್ಕಳಿಗೆ ಸಿಗ್ತೈತಿ. ಇಂದು ಮಾಡಿದ ಪುಣ್ಯವನ್ನು ಮುಂದುಂಡಿಡಬೇಕು. ಬಂಧನವೇಕಿದಕ್ಕೆ ಇದಕ್ಕೇಂದ್ರೆ ಬಂಧನ ಗಿಂಧನ ಐತೆನ, ಇದೇನು ಸುಳ್ಳು ಐತೆನ, ಅದು ಆಗುದ. ನೀ ಮಾಡಿದ ಪುಣ್ಯನೂ ಹಂಗ ಬರ್ತೈತಿ, ನೀ ಮಾಡಿದ ಪಾಪನೂ ನಿನ್ನ ಬೆನ್ನ ಹಂಗ ಬರ್ತೈತಿ. ಇಂದು ಮಾಡಿದ ಪುಣ್ಯವನ್ನು ಮುಂದುಂಡಿಡಬೇಕು. ಬಂಧನವೇಕಿದಕ್ಕೆ ಇಂದೂದರನ ಆಣೆಯಾಗಿ, ಇದರ ಯಾವುದ್ರದ್ದು ಬಂಧನ ಇಲ್ಲ. ನಾ ಸಾಕ್ಷಾತ್ ಆ ಪರಮಾತ್ಮನ ಆಣಿ ಮಾಡಿ ನಾ ಹೇಳ್ತನೋ, ಇದು ನೀ ಮಾಡಿದ ಪುಣ್ಯ ನಿನ್ನ ಸದಾಕಾಲ ನಿನ್ನ ಕಾಪಾಡ್ತೈತಿ. ಹರ ಪೂಜೆ ಗುರು ಸೇವೆ ವರ ಪುಣ್ಯವಿಲ್ಲದೆ ಬರಿದೆ ಸುಖ ಭೋಗ ದೊರಕುವುದುಂಟೆ ಆತ್ಮ. ಅದಕ್ಕ ನೀವು ಮಾಡಿದ ಪುಣ್ಯನ ನಿಮ್ಮನ್ನ ಕಾಯ್ತೈತಿ ಹೊರತಾಗಿ, ನೀವು ಮಾಡಿದ ಪುಣ್ಯನ ನಿಮ್ಮ ಬೆನ್ನ ಹತ್ತಿ ಬರ್ತೈತಿ ಹೊರತಾಗಿ, ಹೋಗಾಗ ನೀನು ಹೊಲಾನೂ ಬರುದಿಲ್ಲ, ನಿಮ್ಮ ಮನಿನೂ ಬರುದಿಲ್ಲ, ನಿಮ್ಮ ಬಂಗಾರು ಬರುದಿಲ್ಲ, ಯಾನೂ ಬರುದಿಲ್ಲ. ನೀವು ಮಾಡಿದಂಥ ದಾನ ಧರ್ಮಾದಿಗಳ ಪುಣ್ಯದ ಕೆಲಸಗಳನ್ನು ಮಾಡಿದ ನಿಮ್ಮ ಬೆನ್ನ ಹತ್ತಿ ಬಂದ ಕಶಿಂದ ಮುಂದಿನ ಜನ್ಮ ಮನುಷ್ಯನ ಜನ್ಮ ಇದ್ರ ಅಲ್ಲಿ ಸುಖ ಸಿಗ್ತೈತಿ, ಅಲ್ಲಿ ಸ್ವರ್ಗ ಸುಖ ಸಿಗ್ತೈತಿ, ನೀವು ಬೇಡಿದ ಸಿಗ್ತೈತಿ ಅನ್ನೋದ ಸದ್ಗುರುಗಳು ಹೇಳ್ಯಾರ, ನಾ ಹೇಳೋ ಮಾತಲ್ಲ. ಅದಕ್ಕೆ ಇನ್ನು ಹಿಂದೆ ಹೋದದ್ದು ಹೋಯ್ತು, ಇನ್ನು ಮುಂದಿನ ಜನ್ಮ ಚಲೋ ಸಿಗಬೇಕಾದ್ರ ದಾನ ಧರ್ಮಾದಿಗಳನ್ನ ಮಾಡಿ ಆ ಮನುಷ್ಯನ ಜನ್ಮವನ್ನು ಪಾವನ ಮಾಡ್ಕೊಂಡ ನಾವು ನೀವು ಎಲ್ಲರೂ ಕೂಡಿ ಮುಕ್ತ ಆಗೋಣ ಅನ್ನುವಂಥ ಮಾತನ್ನು ಹೇಳಿ ಎಲ್ಲ ಈ ಮಾತನ್ನ ನಿಮ್ಮೆಲ್ಲರ ಸಿರಿಚರಣದಲ್ಲಿ ಇಡ್ತೇನೆ.
ಇಲ್ಲಿವರೆಗೆ ನಮ್ಮ ನಿಮ್ಮೆಲ್ಲರಿಗೆ ಜ್ಞಾನದ ಅಮೃತವನ್ನು.